ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವರಗುರು ಶರಣರ ಚಟುವಟಿಕೆಗಳ ಲವಲವಿಕೆಯ ನೀಯುವ ನವಚೇತನಗಳ ವಾಚಸ್ಪತಿಗಳ ವಾಗ್ಜಾಲ ಮಣಿಮಾಲೆಯಾದ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ವಚನವಾಣಿ ಕಾರ್ಯಕ್ರಮದ ಮುಖೇನ ಪ್ರಸಾರವಾಗ್ತಾ ಇರುವಂಥ ಎಲ್ಲ ವಚನಗಳ ಮುಖೇನ ಹಲವಾರು ಅರ್ಥಗಳನ್ನು, ಮೌಲ್ಯಗಳನ್ನು, ಜೀವನಕ್ಕೆ ಬೇಕಾದಂತಹ ಮೌಲ್ಯಯುತ ನೀತಿಗಳನ್ನು ನಾವು ಅಳವಡಿಸ್ಕೊಳ್ತಾ ಇದ್ದೀವಿ, ತಿಳ್ಕೊಳ್ತಾ ಇದ್ದೀವಿ. ಇದರಿಂದ ಸುಸ್ಥಿರ ಸಮಾಜದತ್ತ ನಾವೆಲ್ಲ ಸಾಕ್ತಾ ಇದ್ದೀವಿ ಅಂತ ಪರಿಭಾವಿಸ್ತಾ ಇಂದಿನ ಈ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ಈ ಸಂಚಿಕೆಯಲ್ಲಿ ಪ್ರಸಾರವಾಗುತ್ತಿರುವಂತಹ ಮೊದಲ ವಚನ ಯಾವುದು ನೋಡೋಣ ಬನ್ನಿ. ಮೋಟನ ಮೌಳಿ, ಮೂಕೊರತಿಯ ಶೃಂಗಾರ, ಬೇಟ ಕುರುಡಂಗೆ ನಗೆಗೇಡಾಯಿತ್ತು, ನಮ್ಮ ಕೂಡಲ ಸಂಗನ ಶರಣರ ಮುಂದೆ ಆನು ಭಕ್ತನೆಂಬ ನಾಚಿಕೆ ಸಾಲದೆ. BASAVANNAನವರು ಬರೆದಿರುವಂಥ ಈ ವಚನದ ಅರ್ಥ, ಕರವಿಲ್ಲದವನಿಗೆ ಕಿರೀಟದಲಂಕಾರ, ಮೂಗಿಲ್ಲದವಳಿಗೆ ಮೂಗುತಿಯ ಶೃಂಗಾರ, ಕಣ್ಣಿಲ್ಲದ ಕುರುಡ ಬಯಸಿದ ಪ್ರೇಮ ವಿಲಾಸಗಳೆಲ್ಲ ಹಾಸ್ಯಾಸ್ಪದವು. ಅದರಂತೆ ಶಿವಾದ್ವೈತ, ಭಕ್ತಿ, ಸತ್ಯ, ಸದಾಚಾರವಿಲ್ಲದ ನಾನು ಶರಣರ ಮುಂದೆ ಷಟ್ಸ್ಥಲ ಶಿವಪಥದ ಸದ್ಭಕ್ತನೆಂಬುದು ನಾಚಿಕೆಗೇಡಿತನವೇ ತಾನೇ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ, ಮೂಗಿಲ್ಲದ ಮುಖಕ್ಕೆ ಶೃಂಗಾರವೇ, ವಿಕೃತ ವೇಷಧಾರಿಯಾನು, ಭಂಡನು ಲಜ್ಜೆ ಭಂಡನು, ಕೂಡಲ ಸಂಗನ ಶರಣನ ಮುಂದೆ ಹಾವತೋರಿ ಹವಿಯಬೇಡುವಂತೆ. BASAVANNAನವರ ಈ ವಚನದ ಅರ್ಥ, ಸೌಂದರ್ಯದ ಸಿರಿ ಎನಿಸುವ ಮೂಗೇ ಇಲ್ಲದ ಮುಖಕ್ಕೆ ಶೃಂಗಾರವೇಕೆ ಬೇಕು? ಅಂಗದ ಮೇಲೆ ಶಿವತತ್ವ ಲಾಂಛನವ ಧರಿಸಿ ಅರಿವು ಆಚಾರವಿಲ್ಲದ ಬರೀ ವೇಷಧಾರಿ ನಾನು. ಲಜ್ಜೆಗೇಡಿ, ನಾಚಿಕೆಗೇಡಿ. ಏಕೆಂದರೆ ಒಬ್ಬ ಹಾವಾಡಿಗನು ಹಾವನ್ನು ಜನರಿಗೆ ತೋರಿ ಹೊಟ್ಟೆಗೆ ಹವಿಸ್ಸು ಬೇಡುವಂತೆ ಶರಣರ ಮುಂದೆ ತನ್ನ ಆಚಾರ ವಿಚಾರವಿಲ್ಲದ ವೇಷದ ಸ್ಥಿತಿಯೇ ಇದು ಎಂಬುದು ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಮಾವಿನ ಕಾಯೊಳಗೊಂದು ಎಕ್ಕೆಯ ಕಾಯಿ ನಾನಯ್ಯ, ಆನು ಭಕ್ತನೆಂತೆಂಬೆ ನಿಮ್ಮ ಶರಣರ ಮುಂದೆ ನಾಚಿಕೆಯಿಲ್ಲದೆ, ಕೂಡಲ ಸಂಗನ ಶರಣರ ಮುಂದೆ ನಾನೆಂತು ಭಕ್ತನಪ್ಪೆನಯ್ಯ.
BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ಮಧು ಮಧುರವಾದ ಮಾವಿನ ಕಾಯೊಳಗೊಂದು ಎಕ್ಕೆಯ ಕಾಯಂತೆ ಶಿವಾನುಭವಿಗಳಾದ ಶರಣರ ಮಧ್ಯೆ ಭವಬಂದಿಯಾದ ನಾನೊಬ್ಬನು. ಅರಿವು ಆಚಾರ ಅನುಭಾವ ಅಳವಡದ ನಾನು ಮಹಾಶರಣರ ಮುಂದೆ ಹೇಗೆ ಹೇಳಿಕೊಳ್ಳಲಿ? ಅದು ನಾಚಿಕೆಗೇಡಿತನ. ನಡೆ ನುಡಿ ಅರಿವು ಆಚಾರವಿಲ್ಲದೆ ಶರಣರ ಮುಂದೆ ನಾನು ಹೇಗೆ ಸದ್ಭಕ್ತನೆನಿಸುವೆ? ಅಸಾಧ್ಯ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಮರದ ನೆಳಲಲ್ಲಿದ್ದು ತನ್ನ ನೆಳಲನರಸಬಹುದೇ? ನಿಮ್ಮ ಶರಣರ ಮುಂದೆ ನಾನೇತರ ಭಕ್ತನಯ್ಯ, ನಿಮ್ಮ ಶರಣರ ಮುಂದೆ ನಾನೇತರ ಯುಕ್ತನಯ್ಯ. ಆನು ಭಕ್ತನೆಂಬ ನುಡಿ ಸುಡದೆ ಕೂಡಲ ಸಂಗಮ ದೇವ. BASAVANNA ನವರ ಈ ವಚನದ ಅರ್ಥ, ವಿಶಾಲವಾದ ಮಹಾಮರದ ನೆರಳಲ್ಲಿ ನಿಂತುಕೊಂಡು ಅಲ್ಲಿ ತನ್ನ ನೆರಳನ್ನು ವಿವೇಕವುಳ್ಳವರು ಹುಡುಕಬಹುದೇ? ಇಲ್ಲ. ಅದರಂತೆ ಮಹಾಶರಣರ ಆಶ್ರಯದಲ್ಲಿದ್ದುಕೊಂಡು ತನ್ನ ಶ್ರೇಷ್ಠತನವನ್ನು ಹುಡುಕುವುದು ಅವಿವೇಕತನ. ಮಹಾಶರಣರ ಮುಂದೆ ನಾನೇತರ ಭಕ್ತ, ನಾನೇತರ ಯುಕ್ತ, ನಾನು ಅರಿವು ಆಚಾರ ಸಂಪನ್ನನಾದ ಸದ್ಭಕ್ತನೆಂಬ ಅಹಮ್ಮಿನ ಮಾತು ಅರಿವಿನ ಅಗ್ನಿಯಲ್ಲಿ ಇನ್ನೂ ಸುಡುವುದಿಲ್ಲವೇ ದೇವ ಎಂಬುದೇ ಈ ವಚನದ ತತ್ವಾನುಭವ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಹೊತ್ತಾರೆ ಎದ್ದು ಲಿಂಗದೇವನ ದೃಷ್ಟಿಯಾರೇ ನೋಡದವನ ಸಂಸಾರವೇನವನ, ಬಾಳುವೆಣನ ಬೀಳುವೆಣನ ಸಂಸಾರವೇನವನ, ನೆಡುವೆಣನ ನುಡಿವೆಣನ ಸಂಸಾರವೇನವನ, ಕರ್ತೃ ಕೂಡಲ ಸಂಗಮ ದೇವ ನಿಮ್ಮ ತೊತ್ತುಗೆಲಸ ಮಾಡದವನ ಸಂಸಾರವೇನವನ. BASAVANNA ನವರು ಬರೆದಿರುವಂಥ ಈ ವಚನದ ಅರ್ಥ, ಮುಂಜಾವಿನಲ್ಲೆದ್ದು ಮನಮುಟ್ಟಿ ಅಂಗೈ ಲಿಂಗದೇವನನ್ನು ಕಂಗಳು ತುಂಬಿ ನೋಡಿ ಸುಖಿಸದವನ ಬಾಳುವೇನು ಪ್ರಯೋಜನ? ಲಿಂಗ ಚೇತನವಿಲ್ಲದ ಅವನು ಬಾಳುವ ಹೆಣನಂತಲ್ಲವೇ? ಆಚಾರ ವಿಚಾರದಲ್ಲಿ ಸುಖ ದುಃಖಗಳಲ್ಲಿ ಎಡಹುವ ಅವನು ಬೀಳುವ ಹೆಣನು. ಇಂಥವನ ಸಂಸಾರ ಬದುಕು ಲಿಂಗಾಚಾರದ ಚೇತನವಿಲ್ಲದಿರೆ ಏನು ಪ್ರಯೋಜನ? ಲಿಂಗ ಚೇತನವಿಲ್ಲದ ಅವನು ನಡೆವ ಹೆಣನು, ನುಡಿವ ಹೆಣನು. ಇಂಥವನ ಸಂಸಾರದಿಂದ ಪ್ರಯೋಜನವೇನು? ಶಿವತತ್ವದ ಸೇವೆಗೈಯದವನ ಬದುಕು ಸಂಸಾರದಿಂದ ಪ್ರಯೋಜನವೇನೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನವನ್ನು ನೋಡೋಣ.
ನಮಗೆ ನಮ್ಮ ಲಿಂಗದ ಚಿಂತೆ, ನಮಗೆ ನಮ್ಮ ಭಕ್ತರ ಚಿಂತೆ, ನಮಗೆ ನಮ್ಮ ಆದ್ಯರ ಚಿಂತೆ, ನಮಗೆ ನಮ್ಮ ಚನ್ನಮಲ್ಲಿಕಾರ್ಜುನಯ್ಯನ ಚಿಂತೆಯಲ್ಲದೆ ಲೋಕದ ಮಾತು ನಮಗೇ ಕಣ್ಣ. ಅಕ್ಕ ಮಹಾದೇವಿಯವರು ಬರೆದಂಥ ಈ ವಚನದ ಅರ್ಥ ಏನೆಂಬುದನ್ನು ನೋಡೋಣ ಬನ್ನಿ. ಷಟ್ಸ್ಥಲ ಶಿವಪಥವಿಡಿದು ನಡೆದು ನುಡಿವ ನಮಗೆ ನಮ್ಮ ತನು ಮನ ಭಾವಗಳಲ್ಲಿ ಬೇರಿಲ್ಲದೆ ಬೆರೆದಿರುವ ಇಷ್ಟಪ್ರಾಣ ಭಾವಲಿಂಗದಲ್ಲಿ ಬೆರೆವ ಚಿಂತೆ. ನಮಗೆ ಲಿಂಗ ನಿಷ್ಠ ಸತ್ಯ ಸದಾಚಾರಿ ಭಕ್ತರಲ್ಲಿ ಬೆರೆವ ಚಿಂತೆ. ನಮಗೆ ಲಿಂಗಾಂಗ ಸಂಬಂಧವನ್ನು ಅಳವಡಿಸಿಕೊಂಡು ಅನುಭವಿಗಳಾದ ಆದ್ಯರೆನಿಸುವ ಮಹಾಶರಣರ ಸಂಘದ ಚಿಂತೆ. ನಮಗೆ ನಮ್ಮ ಆಗು ಹೋಗಿನ ಮೂಲ ಚೇತನವಾದ ಪರಶಿವನ ಬೆರೆಸುವ ಚಿಂತೆಯಲ್ಲದೆ ಲೋಕದ ಜಡಮತಿಗಳ ಹುರುಳಿಲ್ಲದ ಮಾತು ನಮಗೇಕೆ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಅಶನ ಕುಂದದು ವ್ಯಸನ ಮಾಣದು ಅರತವಡಗದು ವ್ಯವಹಾರವಡಗದು ಮಜ್ಜನ ಕೆರೆವೆನಯ್ಯ ಕಾಯ ವಿಕಾರಿಯಾನು, ಮಜ್ಜನ ಕೆರೆವೆನಯ್ಯ ಜೀವ ವಿಕಾರಿಯಾನು, ಮಜ್ಜನ ಕೆರೆವೆನಯ್ಯ ಶರಣನಲ್ಲ ಲಿಂಗೈಕ್ಯನಲ್ಲ, ಕೂಡಲ ಸಂಗಯ್ಯನಲ್ಲಿ ಅಂತರ ಬೆಂತರ ನಾನಯ್ಯ. BASAVANNA ನವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಹಸಿವು ಹಿಂಗದು, ಸಪ್ತವ್ಯಸನ ದಾಹ ಬಿಡದು, ಜೀವಿಗಳಲ್ಲಿ ಅಪ್ರೀತಿ ಅಡಗಿ ಹೋಗದು, ಬಾಳಿನಲ್ಲಿ ಬೆಂದು ಬೆಂಡಾಗಿಸುವ ವ್ಯವಹಾರ ಕ್ರಿಯೆ ಮುದುಡಿ ಸಣ್ಣದಾಗದು. ಬರಿದೆ ಅಂಗವಿಕಾರಿಯಾಗಿ ಲಿಂಗಕ್ಕೆ ಮಜ್ಜನ ಕೆರೆವೆನು ದೇವಾ, ಬರಿದೇ ಜೀವ ವಿಕಾರಿಯಾಗಿ ಲಿಂಗಕ್ಕೆ ಮಜ್ಜನ ಕೆರೆವೆನು ದೇವ. ಲಿಂಗಾಂಗ ಸಂಗದ ಅನುಭಾವಾನಂದದ ಸವಿಯುಂಡ ಶರಣನಾಗದೆ ಲಿಂಗದಲ್ಲಿ ಸಮರಸ ಭಕ್ತಿಯ ಸಮನೆನಿಸಿಕೊಂಡ ಲಿಂಗೈಕ್ಯನಾಗದೆ ಬರಿದೇ ಲಿಂಗಕ್ಕೆ ಮಜ್ಜನ ಕೆರೆವೆನು ದೇವಾ. ಇವನರಿಯದ ಕಾರಣ ಲಿಂಗ ಭಕ್ತನೆನಿಸದೆ ಭೂತ ಪಿಶಾಚಿಯಂತಾದೆನೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ತಾಮಸದ ಮುಸುಕು ಕಂಗಳ ಕೆಡಿಸಿತ್ತೆನ್ನ ಭಕ್ತಿ, ಕಾಮವೆಂಬ ಅಗ್ನಿಗೆ ಮುರಿದಿಕ್ಕಿತೆನ್ನ ಭಕ್ತಿ, ಉದರಕ್ಕೆ ಕುದಿ ಕುದಿದು ಮುಂದುಗೆಡೆಸಿತ್ತೆನ್ನ ಭಕ್ತಿ, ಇದಿರನಾಶ್ರಯಿಸಲು ಹೋಯಿತೆನ್ನ ಭಕ್ತಿ. ಹೆಣಮೂಲ ನಾನು ಕೂಡಲ ಸಂಗಮ ದೇವ, ಕ್ಷಣ ಹದುಳವಿರದೆ ಬಾಯಟೊಣೆದು ಹೋಯಿತೆನ್ನ ಭಕ್ತಿ. BASAVANNA ನವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ.
ಮರವೆಯ ಮಬ್ಬುಗತ್ತಲೆಯ ಮುಸುಕು ಎನ್ನ ಅರಿವಿನ ಕಣ್ಣುಗಳ ಮೇಲೆ ಮುಸುಕಿ ಸತ್ಯ ಸತ್ಯವನರಿವ ದೃಷ್ಟಿಯ ಕೆಡಿಸುವತ್ತ ಎನ್ನ ಭಿನ್ನ ಭಕ್ತಿ ಹೋಯಿತು. ಅದರಿಂದ ವಿಷಯ ಭೋಗಾಸಕ್ತಿ ಹೆಚ್ಚಿ ಕಾಮವೆಂಬ ಅಗ್ನಿಗೆ ಆಹುತಿಯಾಗಿಸುವತ್ತ ಎನ್ನ ಭಿನ್ನ ಭಕ್ತಿ ಹೋಯಿತು. ಹಸಿವು, ತೃಷೆ, ವ್ಯಸನ, ವಿಷಯಾದಿ ಅಂಗಭೋಗಕ್ಕೆ ಹಂಬಲಿಸಿ ಕುದಿ ಕುದಿದು ನಿಜ ನಿತ್ಯ ಸುಖವನರಿವ ಅರಿವಿನ ಮುಂಬೆಳಕು ನಷ್ಟಗೊಳಿಸುವತ್ತೆನ್ನ ಭಿನ್ನ ಭಕ್ತಿ ಹೋಯಿತು. ಇಂತಿ ಕಾಮ ಭೋಗ ಅಂಗಭೋಗದ ಪೋಷಣೆಗಾಗಿ ಅನ್ಯ ಭವಿಮಾನವರ ಆಶ್ರಯಿಸುವತ್ತ ಎನ್ನ ಭಕ್ತಿ ಹೋಯಿತು. ಇದರಿಂದ ನಾನು ಅಂಗದಲ್ಲಿ ಲಿಂಗ ಚೇತನ ಅಳವಡಿಸಿಕೊಳ್ಳದೆ ಸತ್ತ ಶವದಂತಾದೆನು. ಶಿವಶಿವ, ಮಹಾಶರಣರಲ್ಲಿ ಒಂದು ಕ್ಷಣವೂ ಭೃತ್ಯ ಭಾವವಿಲ್ಲದೆ ಶಿವಸುಖವನುಂಬ ಸದ್ಭಾವದ ಬಾಯ ಮೇಲೆ ಬಡಿದು ಹೋಯಿತು ಎನ್ನ ಭೋಗಾಸಕ್ತಿಯ ಭಿನ್ನ ಭಕ್ತಿ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಏನಿದ್ದಡೇನಿದ್ದಡೊಲ್ಲದು ನಿಮ್ಮನು ಭಾವಕ್ಕೆನ್ನ ಮನವು, ಡಂಬಕನೆಂಬುವ ನಾನು ಕಂಡಯ್ಯ, ಕೂಡಲ ಸಂಗಮದೇವರ ಪೂಜಿಸಿ ಮನದಾಸೆ ಬಿಡದಾಗಿ. BASAVANNA ನವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಕ್ಷಣಿಕ ನಶ್ವರವಾದ ಇಂದ್ರಿಯ ವಿಷಯ ಭೋಗವನ್ನಳಿಸಿ ನಿತ್ಯ ಸತ್ಯವಾದ ಶಾಶ್ವತ ಶಾಂತಿ ಸುಖವನಿತ್ತು ಕೊನೆಗೆ ಸ್ವಯ ಲಿಂಗಿಯೇ ತಾನಾಗಿಸಲು ಸಮರ್ಥವಾಗಿದ್ದರೂ ಎನ್ನ ಮಂಕುಮನ ನಿಮ್ಮ ಅನುಭಾವಕ್ಕೆ ಒಲ್ಲೆನ್ನುವುದು. ಆದ್ದರಿಂದ ವಿಭೂತಿ, ರುದ್ರಾಕ್ಷಿ ಮುಂತಾದ ಲಾಂಛನವ ಧರಿಸಿ ನಿಜವನರಿಯದ ಡಂಭಾಚಾರಿ ನಾನು ದೇವ. ಅದೇಕೆಂದರೆ ಅಂಗೈಯಲ್ಲಿ ನಿತ್ಯ ಸತ್ಯವಾದ ಶಿವಸುಖವ ನೀವ ಇಷ್ಟಲಿಂಗವ ಪೂಜಿಸಿಯೂ ಲೋಕದ ಮಾನವರಿಂದ ಸುಖವಸ್ತು ಪಡೆಯಬೇಕೆಂಬಾಸೆ ಬಿಡದ ಕಾರಣ ನಾನು ಡಂಭಕನೆಂಬುದೇ ಈ ವಚನದ ಅರ್ಥವಾಗಿದೆ. ಮುಂದಿನ ವಚನವನ್ನು ನೋಡೋಣ. ಬೆಲ್ಲವ ತಿಂದ ಕೋಡಗದಂತೆ ಸಿಹಿಯ ನೆನೆಯದಿರ ಮನವೇ, ಕಬ್ಬು ತಿಂದ ನರಿಯಂತೆ ಹಿಂದ ಕೆಳಸದಿರ ಮನವೇ, ಗಗನವ ನಡರಿದ ಕಾಗೆಯಂತೆ ದೆಸೆ ದೆಸೆಗೆ ಹಂಬಲಿಸದಿರ ಮನವೇ, ಕೂಡಲ ಸಂಗನ ಶರಣರ ಕಂಡು ಲಿಂಗವೆಂದೇ ನಂಬು ಮನವೇ. BASAVANNA ನವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ.
ಕೃಷಿಕನ ತೋಟದಲ್ಲಿ ಗಾಣದ ಬೆಲ್ಲವ ಕದ್ದು ತಿಂದು ಪದೇ ಪದೇ ಆ ಬೆಲ್ಲದ ಸವಿಯ ಸವಿಯಲು ನೆನೆಯುವ ಮಂಗನಂತೆ ಕೀಳು ಭೋಗಾಸಕ್ತಿಯ ನೆನೆಯಬೇಡ ಮನವೇ. ಕಬ್ಬಿನ ತೋಟದಲ್ಲಿ ಕದ್ದು ಕಬ್ಬನು ತಿಂದ ನರಿ ಮತ್ತೆ ಅದೇ ಕಬ್ಬಿನ ರುಚಿಗಾಗಿ ಹಿಂದೆ ತಿಂದ ಕಬ್ಬಿನತ್ತ ಹರಿಯುವಂತೆ ಮರವೆಯ ಮಬ್ಬಿನಲ್ಲುಂಡ ವಿಷಯ ಭೋಗಾಸಕ್ತಿಯತ್ತ ಪುನಃ ಪುನಃ ಹಿಂದಿರುಗಬೇಡ ಮನವೇ. ಆಕಾಶಕ್ಕೆ ಹಾರಿದ ಕಾಗೆ ದಿಕ್ಕು ದೆಸೆಯಿಲ್ಲದೆ ಒಂದು ನಿರ್ದಿಷ್ಟ ಗುರಿಯಿಲ್ಲದೆ ಹಲವು ದಿಕ್ಕು ದಿಕ್ಕಿಗೆ ಹಂಬಲಿಸುವಂತೆ ಬಾಳಿನಲ್ಲಿ ಶಿವಸಾಮರಸ್ಯದ ಗುರಿಯಿಲ್ಲದೆ ಹಲವು ಭಿನ್ನ ಭಾವಕ್ಕೆ ಹರಿದು ಹಂಬಲಿಸಿ ಹಾಳಾಗದಿರು ಮನವೇ. ಶಿವಸಾಮರಸ್ಯದ ನಿಜ ಗುರಿಯ ಸುಮಾರ್ಗವ ಕಾಣಲು ನಿಜ ಶಿವ ಸುಖವನನುಭವಿಸಿದ ಮಹಾಶರಣನು ಕಂಡು ನಡೆದಾಡುವ ದೇವರೆಂದೇ ನಂಬಿ ನಲಿ ಮನವೇ ನಲಿ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಕೋಟ್ಯಾನುಕೋಟಿ ಜಪವನು ಮಾಡಿ ಕೋಟಲೆಗೊಳ್ಳಲದೇಕೋ ಮನವೇ, ಕಿಂಚಿತ್ತು ಗೀತವೊಂದನಂತ ಕೋಟಿ ಜಪ ಜಪವೆಂಬುದೇಕೋ ಮನವೇ, ಕೂಡಲ ಸಂಗನ ಶರಣರ ಕಂಡು ಆಡಿ ಹಾಡಿ ಬದುಕು ಮನವೇ. BASAVANNAನವರ ಈ ವಚನದ ಅರ್ಥ, ಶಿವ ಕರುಣೆ ಪಡೆಯಲು ಮಣಿಯ ನೆನೆಸಿ ಗಣನೆ ಮಾಡಿ ಹುರುಳಿಲ್ಲದೆ ಕೋಟ್ಯಾನುಕೋಟಿ ಜಪವ ಮಾಡಿ ಕಷ್ಟಪಡುವುದೇಕೆ ಮನವೇ? ಮನಮುಟ್ಟಿ ಭಾವ ತುಂಬಿ ಹಾಡಿದ ಪುಟ್ಟ ಭಕ್ತಿ ಗೀತೆಯೊಂದೇ ಅನಂತ ಕೋಟಿ ಜಪಕ್ಕೆ ಸಮ. ಮತ್ತೆ ಮಣಿಯ ಗಣನೆಯಿಂದ ಗೈವ ಜಪವೆಂಬುದೇಕೆ ಮನವೇ? ನಿಜವನರಿಯಲು ತನು ಮನ ಭಾವ ಕರಣೇಂದ್ರಿಯಗಳಲ್ಲಿ ಲಿಂಗವನಳವಡಿಸಿಕೊಂಡು ಲಿಂಗವೇ ತಾನಾಗಿ ಚರಿಸುವ ಶರಣನು ಕಂಡು ನಲಿ ನಲಿದಾಡಿ ಭಕ್ತಿಯ ಹಾಡಿ ಲಿಂಗವಾಗಿ ನಿತ್ಯವಾಗಿ ಬದುಕಿ ಅಮರನಾಗು ಮನವೇ ಎಂಬುದೇ ಈ ವಚನದ ತತ್ವಾನುಭವ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಅಚ್ಚ ಶರಣರು ನಿಚ್ಚ ನಿಚ್ಚ ನೆನೆವರು, ಬಚ್ಚ ಬರಿಯ ಮಾತನಾಡುವೆನು, ಒಪ್ಪಚ್ಚಿ ಅರೆಭಕ್ತಿ ನೆನೆಯಲೀಯದು ನಿಮ್ಮ, ಮೆಚ್ಚರು ನಿಮ್ಮ ಪ್ರಮಥರು ಎನ್ನ ಕೂಡಲ ಸಂಗಮದೇವ. BASAVANNAನವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಶಿವಶಿವ, ಅಂಗದಲ್ಲಿ ಲಿಂಗವನಳವಡಿಸಿಕೊಂಡ ಅಚ್ಚ ಶರಣರು ನಿಮ್ಮನ್ನು ನಿತ್ಯ ನಿತ್ಯ ಅನವರತವೂ ನೆನೆಯುವರು. ನಾನು ನಿತ್ಯ ಭಕ್ತಿ ನೆಲೆಗೊಳ್ಳದೆ ಬಚ್ಚಬರಿಯ ಭಕ್ತಿಯ ಬಡಾಯಿ ಕೊಚ್ಚುವ ಮಾತನಾಡುತ್ತಿರುವೆನು. ಎನ್ನಲ್ಲಿ ಆಗೊಮ್ಮೆ ಈಗೊಮ್ಮೆ ಮಿಂಚಿ ಮಾಯವಾಗುವ ಅರೆ ಭಕ್ತಿಯು ನಿಮ್ಮನ್ನು ಒಮ್ಮೆಯಾದರೂ ಮನಮುಟ್ಟಿ ನೆನೆಯಗೂಡದು.
ಆದ್ದರಿಂದ ಬರೀ ಮಾತಿನ ಭಕ್ತಿಗೆ ನಿಮ್ಮ ಶರಣರು ಮೆಚ್ಚರು ಎಂಬುದೇ ಈ ವಚನದ ತತ್ವಾನುಭವ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಆಡುವುದಳವಟ್ಟಿತ್ತು, ಹಾಡುವುದಳವಟ್ಟಿತ್ತು, ಅರ್ಚನೆಯಳವಟ್ಟಿತ್ತು, ಪೂಜನೆಯಳವಟ್ಟಿತ್ತು, ನಿತ್ಯ ಲಿಂಗಾರ್ಚನೆ ಮುನ್ನವೇ ಅಳವಟ್ಟಿತ್ತು, ಕೂಡಲ ಸಂಗನ ಶರಣರು ಬಂದಡೆ ಏಗಹುದು, ಏ ಬೆಸೆನೆಂಬುದು ಒಪ್ಪಚ್ಚಿ ಅಳವಡದು. BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ಭಾವನಾತ್ಮಕ ಭಕ್ತಿಯಿಂದ ನಲಿದಾಡುವುದು ಸಾಧ್ಯವಾಯಿತು. ಭಾವ ತುಂಬಿ ಲಿಂಗದೇವನನ್ನು ಹಾಡುವುದೂ ಸಾಧ್ಯವಾಯಿತು. ಅಷ್ಟ ವಿದ್ಯಾರ್ಚನೆ ಷೋಡಶೋಪಚಾರದಿಂದ ಗೈವ ಲಿಂಗಾರ್ಚನೆ ಸಾಧ್ಯವಾಯಿತು. ಪ್ರತಿ ಪುಷ್ಪ ದೀಪ ಧೂಪಾದಿಗಳಿಂದ ಮಾಡುವ ಲಿಂಗಪೂಜೆಯೂ ಸಾಧ್ಯವಾಯಿತು. ನಿತ್ಯ ತಪ್ಪದೆ ತ್ರಿಕಾಲದಲ್ಲಿ ಗೈವ ನಿತ್ಯ ನಿಯಮದ ಲಿಂಗಾರ್ಚನೆಯೂ ಕೂಡ ಮುಂಚೆಯೇ ಸಾಧ್ಯವಾಯಿತು. ಆದರೆ ಅಂಗದಲ್ಲಿ ಲಿಂಗವ ಸಂಗವಿಸಿಕೊಂಡ ಶರಣರು ಬಂದರೆ ಏನು ಮಾಡುವುದು? ನಿಮ್ಮ ಬಯಕೆ ಏನೆಂಬುದು ಒಮ್ಮೆಯೂ ಸಾಧ್ಯವಾಗುವುದೇ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಹೊರಿಸಿಕೊಂಡು ಹೋದ ನಾಯಿ ಮೊಲವನೇನ ಹಿಡಿಯುವುದಯ್ಯ, ಇರಿಯದ ವೀರ ಇಲ್ಲದ ಸೊಬಗುವ ಹೇಳುವುದೇ ನಾಚಿಕೆ, ಆನು ಭಕ್ತನೆಂತೆಂಬೆನಯ್ಯ ಕೂಡಲ ಸಂಗಮದೇವ. BASAVANNA ನವರ ಈ ವಚನದ ಅರ್ಥ, ಹೊರಿಸಿಕೊಂಡು ಬೇಟೆಗೆಂದು ಒಯ್ದ ಸೋಮಾರಿ ನಾಯಿ ಬೇಟೆಯಲ್ಲಿ ಶೌರ್ಯತನದಿಂದ ಮೊಲವನ್ನು ಹಿಡಿಯುವುದೇ ಇಲ್ಲ. ಅದರಂತೆ ಮನದಲ್ಲಿ ದೃಢ ನಿಷ್ಠೆಯ ಕೆಚ್ಚಿಲ್ಲದೆ ಉಪಚಾರಕ್ಕಾಗಿ ಭಕ್ತನಾದವನು ಕಾಮಾದಿ ಅರಿಗಳೊಂದಿಗೆ ಹೋರಾಡಿ ಗೆಲ್ಲುವನೇ? ಇಲ್ಲ. ಅರಿಷಡ್ಗುಣಗಳನ್ನು ಜ್ಞಾನಾಸ್ತ್ರದಿಂದ ಇರಿದು ಗೆಲ್ಲದೆ ಬರೀ ಭಕ್ತಿಜ್ಞಾನ ವೈರಾಗ್ಯದ ಬಡಾಯಿ ಕೊಚ್ಚಿಕೊಳ್ಳುವ ಮಾತಿನ ಮಹಾಂತನು ತನ್ನಲ್ಲಿಲ್ಲದ ದೃಢ ಭಕ್ತಿಯ ಸೊಬಗಿನ ಬಗೆಯನು ತನ್ನಲ್ಲುಂಟೆಂದು ಹೇಳಿಕೊಳ್ಳುವುದೇ ನಾಚಿಕೆಗೇಡು. ಇಂತಿರುವ ದೃಢ ಭಕ್ತಿ ಜ್ಞಾನಶಕ್ತಿ ಇಲ್ಲದೆ ನಾನು ಭಕ್ತನೆಂತಾಗುವೆನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ತನು ನಿಮ್ಮದೆಂಬೆ ಮನ ನಿಮ್ಮದೆಂಬೆ ಧನ ನಿಮ್ಮದೆಂಬೆನು ಮತ್ತೆಯೂ ವಂಚನೆ ಮಾಡದಯ್ಯ, ಲಿಂಗ ಜಂಗಮವೆಂಬೆ ಜಂಗಮ ಲಿಂಗವೆಂಬೆ ಮತ್ತೆಯೂ ವಂಚನೆ ಮಾಡದಯ್ಯ, ಒಡಲೊಡವೆ ಹಡೆದರ್ಥ ನಿಮ್ಮದೆಂದರಿಯದೆ ಕೆಮ್ಮನೆ ಕೆಟ್ಟೆ ಕೂಡಲ ಸಂಗಮದೇವ. BASAVANNA ನವರ ಈ ವಚನದ ಅರ್ಥ, ಶಿವ ಶಿವ ತಂದೆ, ಭಕ್ತರ ಮಧ್ಯೆ ಭಾವುಕನಾಗಿ ತನು ನಿಮ್ಮದೆನ್ನುವೆ, ಮನ ನಿಮ್ಮದೆನ್ನುವೆ, ಧನವೂ ನಿಮ್ಮದೆನ್ನುವೆ. ಆದರೂ ಮೋಹದ ಮಂಕು ಮುಸುಕಿ ತನು ಮನ ಧನವನ್ನು ಗುರುಲಿಂಗ ಜಂಗಮಕ್ಕೆ ನಿರ್ವಂಚನೆಯಿಂದ ಸಮರ್ಪಿಸದೆ ತನ್ನದೆನ್ನುವ ವಂಚನೆ ಬಿಡದು ತಂದೆ. ನಿರಾಕಾರ ನಿರವಯ ಮಹಾಲಿಂಗವೇ ಸಾಕಾರಗೊಂಡ ಜಂಗಮವೆಂದು ಮತ್ತು ಆ ಜಂಗಮವೇ ಲಿಂಗವೆಂದು ಭಕ್ತಿಯಿಂದ ಬಣ್ಣಿಸುವೆ. ಆದರೂ ಮತ್ತೆಯೂ ತನುಮನ ಧನವ ಸಮರ್ಪಿಸುವಲ್ಲಿ ತನಗೆ ಬೇಕೆಂಬ ವಂಚನೆ ಬಿಡದು ತಂದೆ. ನಾನು ಹೊತ್ತ ಕಾಯದೊಡಲು ಕನಕದ ಒಡವೆ, ಬದುಕಿನಲ್ಲಿ ಬಂದೊದಗಿದ ಧನ ಸಂಪತ್ತುಗಳೆಲ್ಲ ನಿಮ್ಮದೆಂದರಿಯದೆ ಲಿಂಗಬಾಳಿನಲ್ಲಿ ಬೆಳೆಯದೆ ಕೆಟ್ಟೆನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನವನ್ನು ನೋಡೋಣ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದವೇ ಸಾಕ್ಷಿ, ಎನ್ನ ಮನವೇ ಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ. BASAVANNA ನವರು ಬರೆದಿರುವಂಥ ಈ ವಚನದ ಅರ್ಥ, ಈ ಲೋಕದಲ್ಲಿ ಎನಗಿಂತ ಕಿರಿಯರಾರೂ ಇಲ್ಲ ಮತ್ತು ಗುರುಲಿಂಗ ಜಂಗಮಕ್ಕೆ ತನು ಮನ ಧನವ ಸಮರ್ಪಿಸಿ ಸತ್ಯ ಶುದ್ಧ ಸದಾಚಾರಿಗಳಾದ ಸದ್ಭಕ್ತರಿಗಿಂತ ಹಿರಿಯರು ದೇವದಾನವ ಮಾನವರೊಳಗಾರೂ ಇಲ್ಲ. ಇದಕ್ಕೆ ವೇದಾಗಮಶಾಸ್ತ್ರ ಪುರಾಣಗಳು ಸಾಕ್ಷಿಯಲ್ಲ. ಶಿವನೇ, ನಿಮ್ಮ ಪಾದವೇ ಸಾಕ್ಷಿ. ಅರಿವು ಅನುಭಾವದಿಂದ ನಿಜವನ್ನು ನಿರ್ಧರಿಸಿದ ಎನ್ನ ಮನವೇ ಸಾಕ್ಷಿ. ಆದ್ದರಿಂದ ಎನಗೆ ಸದು ವಿನಯದ ಕಿರಿತನವೇ ಭವ್ಯ ದಿವ್ಯ ಬಾಳಿನ ನಿಲುವು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಕಾಗೆ ವಿಷ್ಟಿಸುವ ಹೊನ್ನ ಕಳಸಬಹುದರಿಂದ ಒಡೆಯರು ಜೋಗೈಸುವ ಚಮ್ಮಾವುಗೆಯ ಮಾಡಯ್ಯ. ಅಯ್ಯ, ನಿಮ್ಮ ಶರಣರ ಪಾದಕ್ಕೆ ಚಮ್ಮಾವುಗೆಯ ಮಾಡಯ್ಯ. ಕರ್ಮಾವಲಂಬಿನಃ ಕೇಚಿತ್ ಜ್ಞಾನಾವಲಂಬಿನಃ ವಯಂ ತು ಶಿವಭಕ್ತಾನಾಂ ಪಾದರಕ್ಷಾವಲಂಬಿನಃ. ಕೂಡಲ ಸಂಗಮದೇವ, ನಿಮ್ಮ ಸೆರಗೊಡ್ಡಿ ಬೇಡುವೆ, ಇದೊಂದ ವರನ ಕರುಣಿಸಯ್ಯ, ಇದೊಂದೇ ವರನ ಕರುಣಿಸಯ್ಯ. BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ಅಯ್ಯ ಶಿವನೇ, ದೇಗುಲದ ಮೇಲಿನ ಕನಕದ ಕಳಶದ ಮೇಲೆ ಕುಳಿತು ಕಾಗೆ ಕಲುಷಿತಗೊಳಿಸುವಂತೆ ಎನ್ನನ್ನು ಸರ್ವರಲ್ಲಿ ಶ್ರೇಷ್ಠನನ್ನಾಗಿ ಮಾಡದಿರು. ಅದಕ್ಕಿಂತಲೂ ಅಧಿಕವಾಗಿ ಶರಣರ ಚರಣಕ್ಕೆ ಚರ್ಮದ ಚರಜೋಡುಗಳನ್ನಾಗಿ ಮಾಡುತ್ತಂದೆ. ಶಿವಶಿವ, ನಿಮ್ಮ ಶರಣರ ಚರಣಕ್ಕೆ ಚರ್ಮದ ಚರಜೋಡುಗಳನ್ನಾಗಿ ಮಾಡು ತಂದೆ. ತಂದೆ ಪರಶಿವನೇ, ನಿಮ್ಮಲ್ಲಿ ನಾನು ಸೆರಗೊಡ್ಡಿ ಬೇಡಿಕೊಳ್ಳುವೆನು.
ಇಂತಿ ಪರಮ ಪದವನೇ ಕರುಣಿಸು ತಂದೆ ಎಂಬುದೇ ಈ ವಚನದ ತತ್ವಾನುಭವ. ಇಲ್ಲಿ ಶರಣರ ಸ್ಥಾನ ಏನು ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ ವೀಕ್ಷಕರೇ. ದೇವಸ್ಥಾನದಲ್ಲಿರುವಂತಹ ಹೊನ್ನ ಕಳಶದ ಮೇಲೆ ಕಾಗೆ ಕುಳಿತು ಕಲುಷಿತಗೊಳಿಸುತ್ತೆ. ಆದರೆ ಶರಣರ ಚರಣದಲ್ಲಿ ಇರುವಂಥ ಚರ್ಮದ ಜೋಡುಗಳು, ಆ ಚಪ್ಪಲಿಗಳು ಏನಿದೆ, ಆ ಚಪ್ಪಲಿಗಳು ಆ ದೇವಸ್ಥಾನದ ಹೊನ್ನ ಕಳಶಕ್ಕಿಂತ ಮಿಗಿಲಾದುದು ಅಂತ ಇಲ್ಲಿ BASAVANNAನವರು ತಮ್ಮ ವಚನದ ಮೂಲಕ ಹೇಳೋದನ್ನು ನೋಡಿದ್ರೆ ಶರಣತ್ವ ಅಂದರೆ ಏನು, ಶರಣತ್ವರ ಮಹತ್ವ ಎಂಥದ್ದು ಅನ್ನೋದನ್ನು ನಾವು ಅರ್ಥೈಸಿಕೊಳ್ಳಬೇಕಾಗುತ್ತದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಮೇಲಾಗಲೊಲ್ಲೆನು ಕೀಳಾಗಲಲ್ಲದೆ, ಕೀಳಿಂಗಲ್ಲದೆ ಹಯನ ಕರೆಯುವುದೇ, ಮೇಲಾಗಿ ನರಕದಳೋಲಾಡಲಾರೆನು, ನಿಮ್ಮ ಶರಣರ ಪಾದಕ್ಕೆ ಕೀಳಾಗಿರಿಸು ಮಹಾದಾನಿ ಕೂಡಲ ಸಂಗಮದೇವ. BASAVANNAನವರ ಈ ವಚನದ ಅರ್ಥ, ಅಯ್ಯ ಶಿವನೇ, ಶರಣ ಸಂಕುಳದಲ್ಲಿ ಕಿರಿಯ ಸೇವಕನಾಗುವೆನಲ್ಲದೆ ಸರ್ವಶ್ರೇಷ್ಠನಾಗಲು ಒಲ್ಲೆನು. ಏಕೆಂದರೆ ಹಸುವಿನ ಹಯನದ ಹಾಲು ಅದರ ಕಾಲಲ್ಲಿ ಭೃತ್ಯನಾಗಿ ಕುಳಿತಲ್ಲದೆ ಕರೆಯುವುದೇ ಇಲ್ಲ. ಆದ್ದರಿಂದ ನಾನು ಮಹಾಶರಣರಲ್ಲಿ ಮೇಲಾಗಿ ಶೋಕಕೂಪದ ನರಕದಲ್ಲಿ ತೇಲಾಡಲಾರೆನು. ಶಿವನೇ, ನೀನೆನ್ನಲ್ಲಿ ಕರುಣೆ ತೋರಿ ನಿಮ್ಮ ನಿಜವನುಭವಿಸಿದ ಶರಣರ ಪಾದಕ್ಕೆ ಸೇವಕನಾಗಿರಿಸು. ಘನಪದವ ನೀವ ಮಹಾದಾನಿ ಪರಶಿವನೇ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಬ್ರಹ್ಮ ಪದವಿಯನ್ನೊಲ್ಲೆ, ವಿಷ್ಣು ಪದವಿಯನ್ನೊಲ್ಲೆ, ರುದ್ರ ಪದವಿಯನ್ನೊಲ್ಲೆ, ನಾನು ಮತ್ತಾವ ಪದವಿಯನ್ನೊಲ್ಲೆನಯ್ಯ ಕೂಡಲ ಸಂಗಮ ದೇವ, ನಿಮ್ಮ ಶರಣರ ಪಾದವ ನಿರಿದಿಪ್ಪ ಮಹಾಪದವಿಯ ಕರುಣಿಸಯ್ಯ. BASAVANNAನವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ತಂದೆ ಪರಶಿವನೇ, ನಾನು ತ್ರಿಮೂರ್ತಿ ದೇವತೆಗಳಾದ ಬ್ರಹ್ಮ ಲೋಕಾಧಿಪತಿಯಾದ ಬ್ರಹ್ಮ ಪದವಿಯನ್ನೂ ಒಲ್ಲೆನು, ವೈಕುಂಠ ಲೋಕಾಧಿಪತಿಯಾದ ವಿಷ್ಣುವಿನ ಪದವಿಯನ್ನೂ ಒಲ್ಲೆನು, ಕೈಲಾಸಾಧಿಪತಿಯಾದ ರುದ್ರನ ಪದವಿಯನ್ನೂ ಒಲ್ಲೆನು. ಇವಕ್ಕೆ ಹೊರತಾಗಿರುವ ದೇವದಾನವ ಮಾನವ ರಾಜ ಮಹಾರಾಜರ ಪದವಿಯೂ ಒಲ್ಲೆನು. ಮಹಕ್ಕೆ ಮಹನೆನಿಸುವ ಪರಶಿವ ದೇವನೇ, ನಿಮ್ಮ ನಿಜವನು ತನ್ನಂಗದಲ್ಲಿ ಅಳವಡಿಸಿಕೊಂಡಿರುವ ಮಹಾಶರಣರ ಚರಣವನರಿದು ಮರ್ತ್ಯಲೋಕದಲ್ಲಿ ಲಿಂಗವಾಗಿ ನೆಲೆ ನಿಲ್ಲುವ ಮಹಾಘನ ಪದವಿಯನ್ನೇ ದಯಪಾಲಿಸೂ ದೇವ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ.
ಮುಂದಿನ ವಚನ: ಶರಣ ಶರಣನ ಕಂಡು ಶರಣೆಂದು ಕರವ ಮುಗಿಯುವುದೇ ಭಕ್ತಿ ಲಕ್ಷಣ. ಶರಣ ಶರಣನ ಕಂಡು ಪಾದವಿಡಿದು ವಂದಿಸುವುದೇ ಭಕ್ತಿ ಲಕ್ಷಣ. ಶರಣ ಚರಣವ ಪಿಡಿಯದೆ ಕಂಡು ಕಾಣದಂತೆ ಪೋದೆನಾದಡೆ ಕೂಡಲ ಚನ್ನ ಸಂಗನ ಶರಣರು ಮನ್ನಿಸರಯ್ಯ ಸಿದ್ಧರಾಮಯ್ಯ. ಚನ್ನ BASAVANNA ನವರು ಬರೆದಿರುವಂತಹ ಈ ವಚನದ ಅರ್ಥ, ಒಬ್ಬ ಲಿಂಗಾಂಗ ಸಂಬಂಧಿ ಶರಣನನ್ನು ಮತ್ತೊಬ್ಬ ಲಿಂಗಾಂಗ ಸಂಬಂಧಿ ಶರಣನು ಕಂಡೊಡನೆ ಶಿವರೂಪನೆಂದು ಭಾವಿಸಿ ಕರವ ಮುಗಿದು ಬಾಗಿ ಶರಣೆಂಬುದೇ ಭಕ್ತಿಯ ಲಕ್ಷಣ. ಅದಕ್ಕೂ ಅಧಿಕವಾಗಿ ಒಬ್ಬ ಲಿಂಗಾಂಗ ಸಂಬಂಧಿ ಶರಣನನ್ನು ಮತ್ತೊಬ್ಬ ಲಿಂಗಾಂಗ ಸಂಬಂಧಿ ಶರಣನು ಕಂಡೊಡನೆ ಪರಮ ಭಕ್ತಿಯಿಂದ ಪಾದವ ಹಿಡಿದು ವಂದಿಸುವುದೇ ಭೃತ್ಯಭಕ್ತಿಯ ಲಕ್ಷಣ. ಶರಣರ ಚರಣವ ಭಕ್ತಿ ತುಂಬಿ ಹಿಡಿಯದೆ ಕಂಡು ಕಂಡೂ ಕಾಣದಂತೆ ಮರೆಯಾಗಿ ಹೋದರೆ ಶಿವಶರಣರು ಇದು ಭೃತ್ಯ ಭಕ್ತಿಯ ಲಕ್ಷಣವಲ್ಲವೆಂದು ಮೆಚ್ಚಿ ಮನ್ನಿಸಿ ಕರೆಯರು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಪ್ರಿಯ ವೀಕ್ಷಕರೇ, ಇಂದಿನ ವಚನವಾಣಿ ಕಾರ್ಯಕ್ರಮದಲ್ಲಿ ಪ್ರಸಾರವಾದಂತಹ ಎಲ್ಲ ವಚನಗಳನ್ನು ತಾವು ಕೇಳಿದಿರಿ, ಅರ್ಥೈಸಿಕೊಂಡಿದ್ದೀರಿ, ತಮ್ಮ ಜೀವನಕ್ಕೆ ಅಳವಡಿಸಿಕೊಳ್ತೀರಿ ಎಂಬ ಭರವಸೆಯಿಂದ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ ಅಂತ ಹೇಳ್ತಾ ಇಂದಿನ ವಚನವಾಣಿ ಕಾರ್ಯಕ್ರಮದಲ್ಲಿ ಪ್ರಸಾರವಾದಂತಹ ಎಲ್ಲ ವಚನಗಳ ಸಂಗ್ರಹ ಹಾಗೂ ಅವುಗಳನ್ನು ಅರ್ಥೈಸಿರುವವರು ವಚನ ತತ್ವಾನುಭವ ಎಂಬ ಕೃತಿಯ ಲೇಖಕರಾದಂಥ ಶ್ರೀ ಸಿದ್ಧರಾಮೇಶ್ವರ ಶರಣರು ಬೆಲ್ದಾಳ. ಇವರ ಮತ್ತೊಂದಷ್ಟು ವಚನಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ ಅಂತ ಹೇಳ್ತಾ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.